ಕರ್ನಾಟಕ ರಿಸಲ್ಟ್ ಏನ್ ಅನಿಸ್ತು ನಿಮ್ಗೆ?
ನಮಗೆ ಬಿ ಜೆ ಪಿ ಬರಬೇಕಂತ ನಮ್ಮಲ್ಲಿತ್ತು ಮೇಡಮ್, ಅದು ಬಂದಿದೆ, ಅದು ಭಾರಿ ಸಂತೋಷ ಆಗ್ತಿದೆ.
ಅಂದ್ರೆ ನೀವು ಎಷ್ಟು ಸೀಟ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಕರ್ನಾಟಕದಲ್ಲಿ?
ಅಷ್ಟು ಅಂದಾಜಿಲ್ಲ ಮೇಡಮ್, ಆದರೂ ಬರುತ್ತೆ ಅಂತ ಒಂದು ಇದಿತ್ತು. ಅಷ್ಟು ಸೀಟ್ ಅಂತ ನಿಗದಿ ನಾವು ಗೆಸ್ ಮಾಡಿರಲಿಲ್ಲ.
ಕರ್ನಾಟಕದಲ್ಲಿ ಯಾರ್ ಗೆದ್ದಿದ್ ಖುಷಿ ಆಗಿದೆ ನಿಮ್ಗೆ ತುಂಬಾ?
ಕರ್ನಾಟಕದಲ್ಲಿ ಅಂದರೆ ಬಿ ಜೆ ಪಿ ಆಡಳಿತ ಬಂದಿದ್ದಕ್ಕೆ ನಮ್ಗೆ ಮತ್ತೆ ಖುಷಿ ಆಗಿದೆ.
ಅಲ್ಲ, ಬೆಂಗಳೂರು ಗ್ರಾಮಾಂತರದಲ್ಲಿ ಇವ್ರು ಮಂಜುನಾಥ್ ಅವ್ರು ಗೆದ್ರಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹೌದೌದು, ಅವರು ಅವರು ಚ ಒಳ್ಳೆ ರಿಸಲ್ಟ್ ಬಂದಿದೆ, ನಮ್ಗೆ ಒಳ್ಳೆ ಖುಷಿ ಅನಿಸ್ತು. ಮತ್ತು ಅವರು ಡಾಕ್ಟರ್ ಮಂಜುನಾಥ್ ಅವರು ಪೈಪೋಟಿ ಕೊಟ್ಟಿದ್ರು, ಅವ್ರು ಗೆದ್ದಿದ್ದಕ್ಕೆ ನಮ್ಗೆ ಭಾಳ ಸಂತೋಷ ಆಗ್ತದೆ.
ಅಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ತಲುಪಿಲ್ಲ ಜನರಿಗೆ ಅನ್ಸುತ್ತಾ?
ಹಾಂ, ಇಲ್ಲ ಮೇಡಮ್, ಅದು ಅಷ್ಟಕ್ಕಷ್ಟೇ ಅಂತ ನಮಗೂ ಅಷ್ಟೇನೋ ಅದ್ರ ಮೇಲೆ ಜನಗಳು ಅನಿಸಿಕೆ ಇಟ್ಕೊಂಡಿದ್ರು, ಅದ್ರ ಬಗ್ಗೆ ಎಕ್ಸ್ಪೆಕ್ಟ್ ಇತ್ತು, ಈ ಥರ ಮಾಡ್ತಿದ್ರಂತ. ಜನಗಳಿಗೆ ಅದು ಇದಾಗಿ ಮುಳುವಾಯ್ತು. ಅವ್ರು ಕೊಟ್ಟಿರೋ ಇದು ಎಲ್ಲ ನೋಡಿದ್ರೆ ಜನಗಳಿಗೆ ಅಷ್ಟು ಹಿಡ್ಸಿಲ್ಲ ಅನಿಸುತ್ತೆ.
ಹ್ಮ್
ಅದಕ್ಕೋಸ್ಕರ ಮತ್ತೆ ನಮಗೆ ಬಿ ಜೆ ಪಿಗೆ ಬಂದಿದ್ದೆ ಖುಷಿ ಆಗ್ತಾಯಿದೆ.
ಆಮೇಲೆ ಕಾಂಗ್ರೆಸ್ ಎಲ್ರು ಕಾಂಗ್ರೆಸ್ ಅಲ್ಲಿ ಎಲ್ರು ತಮ್ಮ ಮಕ್ಕಳಿಗೇನೆ ಟಿಕೆಟ್ ಕೊಡ್ಸಿದ್ರು, ಅದೇನಾದ್ರೂ ನೆಗೆಟಿವ್ ಆಯ್ತಾ?
ಹಾಂ, ಹೌದು ಹೌದು ಮೇಡಮ್, ಅದು ಒಂದು ಮೈನಸ್ ಪಾಯಿಂಟ್.
ಎಲ್ಲ ಫ್ಯಾಮಿಲಿ ಪಾಲಿಟಿಕ್ಸ್ ಅಂತ.
ಹೌದು ಹೌದು, ಅದಕ್ಕೋಸ್ಕರ ಫ್ಯಾಮ್ಲಿ ಅಂತ ಹೇಳ್ಬಿಟ್ಟು ಅದು ಒಂದು ಮೈನಸ್ ಆಗಿರ್ಬೋದು ಅನ್ಸುತ್ತೆ.
ಕುಮಾರಸ್ವಾಮಿ ಗೆದ್ದಿದ್ದು ಮೂ ಎರಡು ಲಕ್ಷ ಅಂತರದಿಂದ ಗೆದ್ದಿದ್ದಾರೆ.
ಅವರು ಒಳ್ಳೆ ಇದು ಮೇಡಮ್, ಪರವಾಗಿಲ್ಲ, ಒಳ್ಳೆ ಅನಿಸ್ತು ಅವ್ರಿಗೆ.
ಓಕೆ, ಮೂರನೇ ಸಲ ಮೋದಿ ಪ್ರಧಾನಿ ಆಗ್ತಿರೋದಕ್ಕೆ ಖುಷಿ ಇದೆ ನಿಮ್ಗೆ.
ಹೌದು ಮೇಡಮ್, ಭಾಳ ಖುಷಿ ಮೇಡಮ್, ಒಳ್ಳೆ ಫುಲ್ ಖುಷಿ ಮೇಡಮ್. ನಮಗೆ ಮೋದಿನೇ ಪ್ರಧಾನಿ ಆಗ್ಬೇಕಂತ ನಮಗೆ.
ಮೋದಿ ಏನೇನ್ ಕೆಲಸ ಮಾಡ್ಬೇಕು ಮೂರನೇ ಸಲ ಪ್ರಧಾನಿ ಆದ್ರೆ ಅನ್ನೋದು ನಿಮ್ಮ ಆಸೆ?
ಇಲ್ಲ ಮೇಡಮ್, ಈಗ ನೆಕ್ಸ್ಟ್ ಜನ್ರೇಷನ್ ಇದೆಯಾ, ಅವ್ರಿಗೆಲ್ಲ ಏನೇನು ಮಾಡಬೇಕು ಎಲ್ಲ ಅವರಿಂದ ಮೋದಿ ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ಭಾಳ ಖುಷಿ. ಮಸ್ಟ್ ನೆಕ್ಸ್ಟ್ ಜನ್ರೇಷನ್ ಆಲೋಚನೆ ಮಾಡಬೇಕಲ್ಲ ಮೇಡಮ್, ಅದರಿಂದ ಪ್ರತಿಯೊಂದು ಅವರೆಲ್ಲ ಮಾಡಿರೋ ಕೆಲಸಗಳೆಲ್ಲ ಒಳ್ಳೆ ಮೆಚ್ಚುಗೆ ಆಗಿದ್ದಂಥದ್ದೇ. ಅದಕ್ಕೋಸ್ಕರ ಚ ಪ್ರಜೆಗಳೇನಂತಂದರೆ ಅವರೇ ಬರಬೇಕು ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಮೇಲೆ ಮತ್ತೆ ಅವ್ರನ್ನೇ ಅಧಿಕಾರ ತರ ತಂದಿದ್ದಾರೆ. ಅದು ಭಾಳ ಖುಷಿ ಆಯಿತು.